ನಮಃ.
ಇದು ಎರಡನೇ ಪ್ರಾಕಾರ ನಮಸ್ಕಾರ. ಭಕ್ತಿಯಿಂದ ನಮಸ್ಕಾರ ಮಾಡಿ.
ದಿಕ್ಪಾಲಾಯ ನಮಃ. ಬನ್ರಿ, ಹಿಂಗ್ ಬನ್ರಿ, ಹಿಂಗ್ ಬಂದ್ಬಿಡ್ರಿ, ಹಿಂಗ್ ಬನ್ರಿ, ಬನ್ರಿ. ಹಾ ಹಾ.
ಕಾಲಾಯ ನಮಃ,
ಜಯಾಯ ನಮಃ.
ಜಯಾಯ ನಮಃ. ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ.
ವಿಜಯಾಯ ನಮಃ.
ವಿಜಯಾಯ ನಮಃ,
ವಾಸುದೇವಾಯ ನಮಃ.
ವಾಸುದೇವಾಯ ನಮಃ,
ಶ್ರಿಯೈ ನಮಃ.
ಶ್ರೀಯೈ ನಮಃ,
ಭೂಮ್ಯೈ ನಮಃ.
ಭೂಮ್ಯೈ ನಮಃ,
ಚತುರ್ವ್ಯೂಹಾಯ ನಮಃ.
ಚತುರ್ವ್ಯೂಹಾಯ ನಮಃ,
ಶಾರಣ್ಯೇ ನಮಃ.
ಕಾರಣ್ಯೈ ನಮಃ,
ಶಕ್ತ್ಯೈ ನಮಃ. ಪ್ರತಿಷ್ಠಾಯೈ ನಮಃ. ಸಂವಿತೇ ನಮಃ. ಪೂರ್ತ್ಯೈ ನಮಃ. ಪೂರ್ತ್ಯೈ ಪ್ರವರ್ತೈ ನಮಃ.
ಪ್ರವರ್ತೈ ನಮಃ,
ಕಲಾಯೈ ನಮಃ.
ಕಲಾಯೈ ನಮಃ,
ವಿದ್ಯಾಯೈ ನಮಃ.
ವಿದ್ಯಾಯೈ ನಮಃ,
ಮತ್ತೈ ನಮಃ.
ಮತ್ಯೈ ನಮಃ,
ನಿಯತ್ತೈ ನಮಃ.
ನಿಯತ್ಯೈ ನಮಃ,
ಮಾಯಾಯ ನಮಃ.
ಮಾಯಾಯೈ ನಮಃ,
ಕಾಲಾಯ ನಮಃ. ಪುರುಷಾಯ ನಮಃ.
ಪುರುಷಾಯ ನಮಃ,
ಆತ್ಮನೇ ನಮಃ.
ಆತ್ಮನೇ ನಮಃ,
ಅಂತರಾತ್ಮನೇ ನಮಃ.
ಅಂತರಾತ್ಮನೇ ನಮಃ,
ಪರಮಾತ್ಮನೇ ನಮಃ.
ಪರಮಾತ್ಮನೇ ನಮಃ,
ರಂಗೇಶಾಯ ನಮಃ.
ರಂಗೇಶಾಯ ನಮಃ. ಇಲ್ಲಿಂದ ಎರಡನೇ ಪ್ರಾಕಾರ ಉತ್ಸವ ಪ್ರಾರಂಭ. ಎಲ್ಲರೂ ಭಕ್ತಿಯಿಂದ ಶ್ರೀರಂಗನಾಥನಿಗೆ ನಮಸ್ಕಾರ ಮಾಡಿ. ಹರೇ ಶ್ರೀನಿವಾಸ. ಕೃಷ್ಣಾಯ ನಮಃ, ಶ್ರೀ ಕೃಷ್ಣಾಯ ನಮಃ, ಶ್ರೀ ಕೃಷ್ಣಾಯ ಹರೇ ಶ್ರೀನಿವಾಸ. ಇಲ್ಲಿ ರಥೋತ್ಸವಕ್ಕೆ ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ. ಹರೇ ಶ್ರೀನಿವಾಸ.
ನಮಃ.
ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ. ಈ ಮೂಲೆಗೆ
ಕುಮುದಾಯ ನಮಃ.
ಕುಮುದಾಯ ನಮಃ.
ಕುಮುದಾಕ್ಷಾಯ ನಮಃ.
ಕುಮುದಾಕ್ಷಾಯ ನಮಃ.
ರಂಗೇಶಾಯ ನಮಃ.
ರಂಗೇಶಾಯ ನಮಃ. ಹರೇ ಕೃಷ್ಣ.
ಆಯ್ತು,
ಎಲ್ಲರೂ ದೇವರಿಗೆ ನಮಸ್ಕಾರ ಮಾಡಿ. ಗರುಡ ದೇವರಿಗೆ ನಮಸ್ಕಾರ ಮಾಡಿ.
ಇದು ನೋಡ್ತಾ ಗರುಡ ದೇವ್ರು ನೋಡ್ತಾ ಮಾಡ್ರಿ.
ಈ ಗರುಡ ದೇವ್ರನ್ನ ನೋಡಿಕೊಂಡು ನಮಸ್ಕಾರ ಮಾಡಿ.
ವರುಣಾಯ ನಮಃ.
ವರುಣಾಯ ನಮಃ.
ಬ್ರಹ್ಮಣೇ ನಮಃ. ಪುಷ್ಕರಾಯ ನಮಃ.
ಎಲ್ಲರೂ ಗರುಡ ದೇವರಿಗೆ ನಮಸ್ಕಾರ ಮಾಡಿ.
ಕಾಲಾಯ ನಮಃ.
ಕಾಲಾಯ ನಮಃ.
ಪುಷ್ಕರಾಕ್ಷಾಯ ನಮಃ.
ಪುಷ್ಕರಾಕ್ಷಾಯ ನಮಃ.
ರಂಗೇಶಾಯ ನಮಃ.
ರಂಗೇಶಾಯ ನಮಃ. ಈ ಥರ ಎಲ್ಲರನ್ನು ಭಕ್ತಿಯಿಂದ ನಮಸ್ಕಾರ ಮಾಡಬೇಕು. ಗೋವಿಂದ. ಗರುಡ ದೇವರಿಗೆ ಇನ್ನೊಂದ್ಸತಿ ನಮಸ್ಕಾರ ಮಾಡಿ. ಹರೇ ಶ್ರೀನಿವಾಸ. ವಾಯುವೇ ನಮಃ. ನೋಡಿ, ಇಲ್ಲಿ ಗರುಡ ದೇವರಿದ್ದಾರೆ. ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ.
ಗರುಡಾಯ ನಮಃ. ದುರ್ಗಾಯ ನಮಃ.
ಈ ಥರ ಮಾಡಬೇಕು ನಮಸ್ಕಾರನ.
ಸರಸ್ವತ್ಯೈ ನಮಃ.
ಸರಸ್ವತ್ಯೈ ನಮಃ.
ಕ್ರಿಯೈ ನಮಃ.
ಕ್ರಿಯೆ ನಮಃ. ಈ ಥರ ಬಗ್ಗೆ ನಮಸ್ಕಾರ ಮಾಡಬೇಕು. ಮನೇಲಿ ನೀವು
ರಂಗೇಶಾಯ ನಮಃ.
ರಂಗೇಶಾಯ ನಮಃ. ಮನೇಲಿ ದೇವ್ರ ಫೋಟೋ ಇಟ್ಕೊಂಡು ಈ ಸ್ತೋತ್ರ ಹೇಳ್ಕೊಂಡು ನೀವು ನಮಸ್ಕಾರ ಮಾಡಬೇಕು. ಹರೇ ಶ್ರೀನಿವಾಸ. ಇನ್ನೊಂದ್ಸತಿ ಗರುಡ ದೇವರಿಗೆ ನಮಸ್ಕಾರ ಮಾಡಿ. ಹರೇ ಶ್ರೀನಿವಾಸ. ಎಲ್ಲರೂ ನಮಸ್ಕಾರ ಮಾಡಿ.
ರಂಗೇಶಾಯ ನಮಃ. ಕುಬೇರಾಯ ನಮಃ.
ಕುಬೇರಾಯ ನಮಃ.
ಗಣಾಧಿಪತಯೇ ನಮಃ.
ಗಣಾಧಿಪತಯೇ ನಮಃ.
ಶಾರಂಗ್ನೇ ನಮಃ.
ಶಾರಂಗೇ ನಮಃ.
ವಾಸುದೇವಾಯ ನಮಃ.
ವಾಸುದೇವಾಯ ನಮಃ.
ಶ್ರೀನಿವಾಸಾಯ ನಮಃ.
ಶ್ರೀನಿವಾಸಾಯ ನಮಃ.
ರಂಗೇಶಾಯ ನಮಃ.
ರಂಗೇಶಾಯ ನಮಃ. ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ. ಗೋವಿಂದ ಗೋವಿಂದ ಕೃಷ್ಣ ನಿನ್ ಪ್ರೀತಿ. ಎಲ್ಲರೂ ಗರುಡ ದೇವರಿಗೆ ನಮಸ್ಕಾರ ಮಾಡಿ.
ಈಶಾನಾಯ ನಮಃ.
ಈಶಾನಾಯ ನಮಃ.
ಇಂದ್ರಾಯ ನಮಃ.
ಇಂದ್ರಾಯ ನಮಃ.
ಚಂದ್ರಮಸೇ ನಮಃ.
ಚಂದ್ರಮಸೇ ನಮಃ.
ಬಲಾಯ ನಮಃ.
ಬಲಾಯ ನಮಃ.
ಪ್ರಬಲಾಯ ನಮಃ.
ಪ್ರಬಲಾಯ ನಮಃ.
ರಂಗೇಶಾಯ ನಮಃ.
ರಂಗೇಶಾಯ ನಮಃ. ಗೋವಿಂದ. ಹರೇ ಶ್ರೀನಿವಾಸ. ಎಲ್ಲರ ಬಗ್ಗೆ ನಮಸ್ಕಾರ ಮಾಡಿ.
ಇಂದ್ರಾಯ ನಮಃ.
ಇಂದ್ರಾಯ ನಮಃ.
ಸುರೇಂದ್ರಾಯ ನಮಃ.
ಸುರೇಂದ್ರಾಯ ನಮಃ.
ನಂದಾಯ ನಮಃ.
ನಂದಾಯ ನಮಃ.
ಸುನಂದಾಯ ನಮಃ.
ಸುನಂದಾಯ ನಮಃ.
ಹಯಗ್ರೀವಾಯ ನಮಃ.
ಹಯಗ್ರೀವಾಯ ನಮಃ.
ನೃಸಿಂಹಾಯ ನಮಃ.
ನರಸಿಂಹಾಯ ನಮಃ.
ರಂಗೇಶಾಯ ನಮಃ.
ರಂಗೇಶಾಯ ನಮಃ. ಗೋವಿಂದ ಗೋವಿಂದ. ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ.
ಕಾಲಾಯ ನಮಃ. ದಿಗ್ಬಾಲ.
ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ.
ಕಾಲಾಯ ನಮಃ.
ಕಾಲಾಯ ನಮಃ.
ಜಯಾಯ ನಮಃ.
ಅಯಾಯ ನಮಃ.
ವಿಜಯಾಯ ನಮಃ.
ವಿಜಯಾಯ ನಮಃ.
ವಾಸುದೇವಾಯ ನಮಃ.
ವಾಸುದೇವಾಯ ನಮಃ.
ಶ್ರಿಯೈ ನಮಃ.
ಶ್ರೀಯೈ ನಮಃ.
ಭೂಮ್ಯೈ ನಮಃ. ಭೂಮ್ಯೈ ಚತುರ್ವ್ಯೂಹಾಯ ನಮಃ.
ಚತುರ್ವ್ಯೂಹಾಯ ನಮಃ.
ಶಾರಂಗ್ನೇ ನಮಃ. ಶಕ್ತ್ಯೈ ನಮಃ.
ಪ್ರತಿಷ್ಠಾಯೈ ನಮಃ. ಸಂವಿತೆ ನಮಃ. ಸ್ಫೂರ್ತ್ಯೈ ನಮಃ. ಪ್ರವರ್ತೈ ನಮಃ. ಕಲಾಯೈ ನಮಃ.
ಕಲಾಯೈ ನಮಃ.
ವಿದ್ಯಾಯೈ ನಮಃ.
ವಿದ್ಯಾಯೈ ನಮಃ.
ಮತ್ಯೈ ನಮಃ.
ಮತ್ಯೈ ನಮಃ.
ನಿಯತ್ಯೈ ನಮಃ.
ನಿಯತ್ಯೈ ನಮಃ.
ಮಾಯಾಯ ನಮಃ.
ಮಾಯಾಯ ನಮಃ.
ಕಾಲಾಯ ನಮಃ.
ಕಾಲಾಯ ನಮಃ.
ಪುರುಷಾಯ ನಮಃ.
ಪುರುಷಾಯ ನಮಃ.
ಆತ್ಮನೇ ನಮಃ.
ಆತ್ಮನೇ ನಮಃ.
ಅಂತರಾತ್ಮನೇ ನಮಃ.
ಅಂತರಾತ್ಮನೇ ನಮಃ.
ಪರಮಾತ್ಮನೇ ನಮಃ.
ಪರಮಾತ್ಮನೇ ನಮಃ.
ರಂಗೇಶಾಯ ನಮಃ.
ರಂಗೇಶಾಯ ನಮಃ. ಇಲ್ಲಿಂದ ಮೂರನೇ ಪ್ರದಕ್ಷಿಣೆ ಆರಂಭ. ಇವ ನೀವು ಪ್ರಾಕಾರ ಒಳಗಡೆ ಬಂದಿದ್ದೀರಾ. ಮುಂಚೆ ಪ್ರಾಕಾರ ಹೊರಗಡೆ ಇತ್ತು, ದೇವಸ್ಥಾನದ ಹೊರಗಡೆ ಇತ್ತು, ಈಗ ಒಳಗೆ ಬಂದಿದ್ದೀರಾ. ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಹಾಕಿ. ಗೋವಿಂದ ಹರೇ ಹರೇ ಶ್ರೀನಿವಾಸ. ಹರೇ ಶ್ರೀನಿವಾಸ. ಏನು ನೋಡ್ತಿದ್ದೀರಾ? ನವಿಲು ನೋಡಿ ಎಷ್ಟು ಚೆನ್ನಾಗಿ ಹತ್ತತ್ರ ಹೋಗುತ್ತೆ ನೋಡಿ. ನೋಡಿದ್ರೆ? ಹರೇ ಶ್ರೀನಿವಾಸ.
ನಮಃ.
ನಿರುತಾಯ ನಮಃ. ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ.
ಕುಮುದಾಯ ನಮಃ.
ಕುಮುದಾಯ ನಮಃ.
ಕುಮುದಾಕ್ಷಾಯ ನಮಃ.
ಕುಮುದಾಕ್ಷಾಯ ನಮಃ.
ರಂಗೇಶಾಯ ನಮಃ.
ರಂಗೇಶಾಯ ನಮಃ. ಗೋವಿಂದ ಗೋವಿಂದ ಕೃಷ್ಣ. ಎಲ್ಲರೂ ನಮಸ್ಕಾರ ಮಾಡಿ.
ವರುಣಾಯ ನಮಃ.
ವರುಣಾಯ ನಮಃ. ನೋಡಿ, ಇಲ್ಲಿ ಹಿಂಗೆ ನಮಸ್ಕಾರ ಮಾಡಬೇಕು.
ಬ್ರಹ್ಮಣೇ ನಮಃ. ಪುಷ್ಕರಾಯ ನಮಃ.
ಪುಷ್ಕರಾಯ ನಮಃ.
ಕಾಲಾಯ ನಮಃ.
ಕಾಲಾಯ ನಮಃ.
ಅಕ್ಷಾಯ ನಮಃ.
ಪುಷ್ಕರಾಕ್ಷಾಯ ನಮಃ.
ರಂಗೇಶಾಯ ನಮಃ.
ರಂಗೇಶಾಯ ನಮಃ. ಇಲ್ಲಿ ಶ್ರೀರಂಗನಾಥ ಇದ್ದಾನೆ ಅಂತ ನೀವು ಅನುಸಂಧಾನ ಮಾಡಿಕೊಂಡು ಭಕ್ತಿಯಿಂದ ನಮಸ್ಕಾರ ಮಾಡಬೇಕು. ಹರೇ ಶ್ರೀನಿವಾಸ. ವಾಯುವೇ ನಮಃ. ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ.
ಗರುಡಾಯ ನಮಃ.
ಗರುಡಾಯ ನಮಃ.
ದುರ್ಗಾಯ ನಮಃ.
ದುರ್ಗಾಯ ನಮಃ.
ಸರಸ್ವತ್ಯೈ ನಮಃ.
ಸರಸ್ವತ್ಯೇ ನಮಃ.
ಹ್ರಿಯೈ ನಮಃ.
ಶ್ರೀ ನಮಃ.
ರಂಗೇಶಾಯ ನಮಃ.
ರಂಗೇಶಾಯ ನಮಃ. ಹರೇ ಶ್ರೀನಿವಾಸ.
ನಮಃ.
ನಮಸ್ಕಾರ ಮಾಡಿ. ಕಾಣಿಸಲ್ಲ, ಇಲ್ಲಿ ಲಕ್ಷ್ಮೀ ನರಸಿಂಹದೇವ್ರ ಫೋಟೋ ಇದೆ.
ಕುಬೇರಾಯ ನಮಃ. ಗಣಾಧಿಪತಯೇ ನಮಃ.
ಗಣಾಧಿಪತಿಯೇ ನಮಃ.
ಶಾರಂಗ್ಣೇ ನಮಃ.
ಹರೇ ನಮಃ.
ವಾಸುದೇವಾಯ ನಮಃ.
ವಾಸುದೇವಾಯ ನಮಃ.
ಶ್ರೀನಿವಾಸಾಯ ನಮಃ.
ಶ್ರೀನಿವಾಸಾಯ ನಮಃ.
ರಂಗೇಶಾಯ ನಮಃ.
ರಂಗೇಶಾಯ ನಮಃ. ಭಕ್ತಿಯಿಂದ ನಮಸ್ಕಾರ ಮಾಡಿ. ನೋಡಿ, ಶ್ರೀಪಾದರಾಜರ ಮಠದ ಸ್ವಾಮಿಗಳು ಬೃಂದಾವನ. ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ. ಈ ಕಲ್ಯಾಣಿಗೂ ಕೂಡ ನಮಸ್ಕಾರ ಮಾಡಿ. ಹರೇ ಶ್ರೀನಿವಾಸ.
ಆಯ್ತಾ? ಈಗ ನೋಡಿಮ್ಮ.
ಎಲ್ಲ ನಮಸ್ಕಾರ ಮಾಡಿ.
ಈಶಾನಾಯ ನಮಃ.
ಈಶಾನಾಯ ನಮಃ.
ಇಂದ್ರಾಯ ನಮಃ.
ಇಂದ್ರಾಯ ನಮಃ.
ಚಂದ್ರಮಸೇ ನಮಃ.
ಚಂದ್ರಮಸೇ ನಮಃ.
ಬಲಾಯ ನಮಃ.
ಬಲಾಯ ನಮಃ.
ಪ್ರಬಲಾಯ ನಮಃ.
ಪ್ರಬಲಾಯ ನಮಃ.
ರಂಗೇಶಾಯ ನಮಃ.
ರಂಗೇಶಾಯ ನಮಃ. ಇಲ್ಲಿ ರಂಗನಾಥ ಇದ್ದಾನೆ ಅಂತ.
ಇಂದ್ರಾಯ ನಮಃ.
ಇಂದ್ರಾಯ ನಮಃ.
ಸುರೇಂದ್ರಾಯ ನಮಃ.
ಸುರೇಂದ್ರಾಯ ನಮಃ.
ನಂದಾಯ ನಮಃ.
ನಂದಾಯ ನಮಃ.
ನಂದಾಯ ಆಯ್ತಾ? ಹಾ. ಸುನಂದಾಯ ನಮಃ.
ಸುನಂದಾಯ ನಮಃ.
ಹಯಗ್ರೀವಾಯ ನಮಃ.
ಹಯಗ್ರೀವಾಯ ನಮಃ.
ನೃಸಿಂಹಾಯ ನಮಃ.
ನರಸಿಂಹಾಯ ನಮಃ.
ರಂಗೇಶಾಯ ನಮಃ.
ರಂಗೇಶಾಯ ನಮಃ.
ಆಯ್ತು, ಮೊಬೈಲ್ ಕೊಡ್ರಿ.
ಈ ಆಚಾರ್ಯ, ಇಲ್ಲಿಂದ ಮೂರನೇ ಪ್ರದಕ್ಷಿಣೆಯನ್ನ ಇಲ್ಲಿಂದ
ಇದು ಎರಡು ಮೂರನೇ ಮೂರನೇ ನಡೀತಾ ಇದೆ.
ಮೂರು ನಡೀತಾ ಇದೆ.
ಮೊಬೈಲ್ ಕೊಡ್ರಿ, ನಿಂತ್ಕೊಳ್ರಿ, ಫೋಟೋ ತೆಗಿ.
ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ. ಎಲ್ಲರೂ ನಮಸ್ಕಾರ ಮಾಡಿ.
ಗರುಡಾಯ ನಮಃ.
ಗರುಡಾಯ ನಮಃ.
ಈಶಾನಾಯ ನಮಃ.
ಈಶಾನಾಯ ನಮಃ.
ಅಶ್ವಿಭ್ಯಾಂ ನಮಃ. ಪದ್ಮನಾಭಾಯ ನಮಃ.
ಪದ್ಮನಾಭಾಯ ನಮಃ.
ರಂಗೇಶಾಯ ನಮಃ.
ರಂಗೇಶಾಯ ನಮಃ. ಕೃಷ್ಣ. ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ.
ಯಮಾಯ ನಮಃ.
ಯಮಾಯ ನಮಃ.
ಕೀರ್ತ್ಯೈ ನಮಃ.
ಕೀರ್ತಿ ನಮಃ.
ಸ್ಫೂರ್ತ್ಯೈ ನಮಃ.
ಸ್ಫೂರ್ತೈ ನಮಃ.
ಮಾಯಾಯ ನಮಃ. ವಿಭೀಷಣಾಯ ನಮಃ.
ವಿಭೀಷಣಾಯ ನಮಃ.
ರಂಗೇಶಾಯ ನಮಃ.
ರಂಗೇಶಾಯ ನಮಃ. ಹರೇ ಶ್ರೀನಿವಾಸ. ಇಲ್ಲಿಗೆ ಮೂರು ಪ್ರದಕ್ಷಿಣೆ ನಮಸ್ಕಾರ ಆಗಿದೆ. ಹರೇ ಶ್ರೀನಿವಾಸ.